ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಅಡುಗೆ ಮನೆ ಖುಷಿ. ಇವತ್ತಿನ ರೆಸಿಪಿ ಸ್ಪೆಷಲ್ ಸಂಕ್ರಾಂತಿ ಹಬ್ಬದ ಶೇಂಗಾ ಹೋಳಿಗೆ ಹೇಗೆ ಮಾಡೋದಂತ ನೋಡ್ಕೊಂಡ್ ಬರೋಣ. ಹಾಗೆ ನಿಮ್ಮ ಜೀವನದಲ್ಲಿ ಈ ವರ್ಷ ಸಂಕ್ರಾಂತಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈ ವರ್ಷ ಎಲ್ಲ ನೀವು ಅನ್ಕೊಂಡಿದ್ದಾಗ್ಲಿ. ಹಾಗೆ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಇದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ. ಅರ್ಧ ಕೆಜಿ ಶೇಂಗಾ ಬೀಜ, ಅರ್ಧ ಕೆಜಿ ಗೋಧಿ ಹಿಟ್ಟು, ಅರ್ಧ ಕೆಜಿ ಬೆಲ್ಲ, ಸ್ವಲ್ಪ ಅರ್ಧ ಕಪ್ಪು ಮೈದಾ ಹಿಟ್ಟು ಅದ್ರಲ್ಲಿ ಮಿಕ್ಸ್ ಮಾಡ್ಕೊಳಕ್ಕೆ, ಹಾಗೆ 4 ಸ್ಪೂನು ಆಯಿಲ್, ಸನ್ಫ್ಲವರ್ ಆಯಿಲ್. ಇದನ್ನ ತುರಿದಿಟ್ಕೊಂಡಿದೀವಿ. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಶೇಂಗಾ ಬೀಜನ ಹುರ್ಕೋಬೇಕು. ಸ್ವಲ್ಪ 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 ಹಾಕೊಂಡು ಹುರ್ಕೋಣ. ನೋಡಿ, ಸ್ವಲ್ಪ ಹಾಕೊಂಡು, ಅಷ್ಟು ಹಾಕೊಂಡಿಲ್ಲ. ಚೆನ್ನಾಗಿ ನೋಡ್ಕೊಳ್ಳಿ, ಇವೆಲ್ಲ ಕ್ಲೀನ್ ಮಾಡ್ಕೊಂಡಿರ್ಬೇಕು. ಇಲ್ಲಾಂದ್ರೆ ಒಳಗಡೆ ಹಳ್ಳು ಮತ್ತೆ ಹಾಗೆ ಒಂದೊಂದು ಕೈ ಇರ್ತವೆ, ಅವೆಲ್ಲ ನೀಟಾಗಿ ಮಾಡ್ಕೊಂಡ್ರೆ ಚೆನ್ನಾಗಿ. ಇಲ್ಲಾಂದ್ರೆ ಹೋಳಿಗೆ ಎಲ್ಲ ಸ್ವಲ್ಪ ಕೈ ಕೈ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದಾಗಿದೆ. ಚಟಪಟ ಅಂತ ಸೌಂಡ್ ಬರ್ತಾ ಇದೆ ನೋಡಿ. 5ರಿಂದ ಒಂದ್ 10 ನಿಮಿಷ ಹುರ್ಕೊಂಡ್ರೆ ಸಾಕು. ಜಾಸ್ತಿ ಒತ್ತಸಕ್ಕೂ ಹೋಗ್ಬೇಡಿ, ಇಷ್ಟಿದ್ರೆ ಸಾಕು. ಇವಾಗ ಇದನ್ನ ತಣ್ಣಗಾಗಕ್ಕೆ ಒಂದ್ ಪೇಪರ್ ಅಲ್ಲಿ ಹಾಕೋಣ. ಇವಾಗ ಇನ್ನೊಂದ್ ರೌಂಡ್ ಹುರ್ಕೋತಾ ಇದೀವಿ. ಇವಾಗ ಇದು ತಣ್ಣಗಾಗಲಿ ಫ್ರೆಂಡ್ಸ್, ಅಷ್ಟೊತ್ತಿಗೆ ನಾವು ಹಿಟ್ಟು ಕಲಸ್ಕೋಣ. ಇವಾಗ ಒಂದು ಬೌಲ್ ತಗೋಣ, ಹಿಟ್ಟು ಹಾಕೋತಾ ಇದ್ದೀನಿ. ಇದು ಗೋಧಿ ಹಿಟ್ಟು, ಹಾಗೆ ಮೈದಾ ಹಿಟ್ಟು. ಜಾಸ್ತಿ ಬೇಡ, ಸ್ವಲ್ಪ ತಗೋಣ. ಚೆನ್ನಾಗಿ ಎರಡು ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ಉಪ್ಪು, ನೀರು ಸ್ವಲ್ಪ, ಒಂದೇ ಸರಿ ಹಾಕೋದ್ ಬೇಡ, ನೋಡಿ ನೋಡಿ ಹಾಕೊಳ್ಳಿ. ಸ್ವಲ್ಪ ಆಯಿಲು. ಇವಾಗ ಮಿಕ್ಸ್ ಮಾಡ್ಕೋಣ ಚೆನ್ನಾಗಿ. ಯಾವ ತರ ಅಂದ್ರೆ ಒಬ್ಬಟ್ಟಿಗಿರುತ್ತಲ್ಲ ಆ ತರ ಬೇಡ, ಇದು ಚಪಾತಿ ಮಾಡೋ ಇದಕ್ಕಿದ್ರೆ ಸಾಕು ಅದಕ್ಕೆ. ಮತ್ತೆ ಸ್ವಲ್ಪ ನೀರು. ಸ್ಟಾರ್ಟಿಂಗ್ ಗೊತ್ತಿಲ್ದವ್ರು ಏನ್ ಮಾಡ್ತಾರೆ, ಒಂದೇ ಸರಿ ಹಾಕೋತಾರೆ ನೀರು. ಆ ತರ ಹಾಕೋಬಾರ್ದು, ಆಮೇಲೆ ನಮ್ಗೆ ಗೊತ್ತಾಗಲ್ಲ ಅದನ್ನ ಗಟ್ಟಿ ಆಗೋದು ನೀರ್ ಆಗೋದು ಇರುತ್ತೆ. ಸ್ವಲ್ಪ ನೋಡಿ ನೋಡಿ ಹಾಕೊಳ್ಳಿ. ನೋಡಿ ಇವಾಗ ಇದು ರೆಡಿ ಆಗಿದೆ. ಈ ಅದಕ್ಕಿದ್ರೆ ಸಾಕು. ನೋಡಿ ಕಾಣಿಸ್ತಾ ಇದೆಯಲ್ವಾ, ಚಪಾತಿ ಮಾಡ್ತೀವಲ್ಲ ಅದೇ ಅದಕ್ಕಿರ್ಲಿ. ಇದನ್ನ ಇವಾಗ ಸೈಡಿಗೆ ಇಟ್ಕೊಂಡ್ ಬಿಡೋಣ. ನೋಡಿ ಫ್ರೆಂಡ್ಸ್, ತಣ್ಣಗಾಗಿದೆ, ಕಂಪ್ಲೀಟ್ ಆಗಿ ತಣ್ಣಗಾಗಿದೆ ನೋಡಿ.
ನೋಡಿ ಸಿಪ್ಪೆ ಎಷ್ಟ್ ಚೆನ್ನಾಗಿ ಬಿಡ್ತಾ ಇದೆ. ಚೆನ್ನಾಗಿ ಹುರ್ಕೊಂಡಿದೀವಿ, ಅದಕ್ಕೋಸ್ಕರ ಹಾಗೆ ತಣ್ಣಗೂ ಆಗಿದೆ. ಅದೇ ನೋಡಿ ಸಿಪ್ಪೆ ಎಷ್ಟ್ ಚೆನ್ನಾಗಿ ಬಿಡ್ತಾ ಇದೆ. ಇದನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೋಣ. ನೋಡಿ ಫ್ರೆಂಡ್ಸ್, ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೊಂಡೈತೆ. ಇಷ್ಟಿದ್ರೆ ಸಾಕು. ಬನ್ನಿ ಇವಾಗ ಇದನ್ನ ಮಿಕ್ಸಿಗೆ ಹಾಕೋಣ. ನೋಡಿ ಫ್ರೆಂಡ್ಸ್, ಇವಾಗ ಮಿಕ್ಸಿಗೆ ಹಾಕತ್ತಾ ಇದೀವಿ. ಜಾಸ್ತಿ ನುಣ್ಣಗ್ ರುಬ್ಕೋದ್ನು ಬೇಡ, ಇದು ತರಿ ತರಿಯಾಗೇ ಇರ್ಲಿ, ಇಲ್ಲಾಂದ್ರೆ ಅದು ಒಬ್ಬಟ್ಟು ಅನ್ಸಲ್ಲ ಅದು. ನೋಡಿ ಇವಾಗ ಈ ತರ ಇದ್ರೆ ಸಾಕು, ತರಿ ತರಿಯಾಗಿರ್ಲಿ, ಜಾಸ್ತಿ ಸಣ್ಣ ಬೇಡ. ಇದ್ರಲ್ಲಿ ನಾವು ಬೆಲ್ಲ ತುರ್ದ್ ಕೇಸ್ ಹಾಕೊಂಡಿದೀವಿ. ನೀವು ಬೆಲ್ಲನ ತುರ್ದ್ಬಿಟ್ಟು ಹಾಕಿ, ಸ್ವಲ್ಪ ಟೈಮ್ ಹಿಡಿದ್ರು ಪರವಾಗಿಲ್ಲ, ನೀಟಾಗಿ ಬರುತ್ತೆ. ಇಲ್ಲಾಂದ್ರೆ ನಾವು ಜಜ್ಜಿ ಹಾಕೋದ್ರಿಂದ ಮಿಕ್ಸಿಯಲ್ಲಿ ಹಾಕೋದ್ರಿಂದ ಸ್ವಲ್ಪ ಹಂಗೆ ಮಿಕ್ಸಿಯಲ್ಲಿ ಉಳ್ಕೊಳ್ಳುತ್ತೆ. ತುರ್ದ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ ಈ ತರ ಮಿಕ್ಸ್ ಮಾಡ್ಕೋಣ. ಇದು ವೈಟ್ ಬೆಲ್ಲ, ಅದಕ್ಕೋಸ್ಕರ ವೈಟ್ ಆಗಿ ಕಾಣಿಸ್ತಾ ಇದೆ. ನೋಡಿ ಈ ತರ ಮಿಕ್ಸ್ ಮಾಡ್ಕೋಣ. ಆಮೇಲೆ ಸ್ವಲ್ಪ ನೀರ್ ಹಾಕೋಣ, ಜಾಸ್ತಿ ಹಾಕೋಬೇಡಿ, ನೋಡಿ ಬಿಟ್ಟು ಹಾಕೊಳ್ಳಿ, ಯಾಕಂದ್ರೆ ಇಲ್ಲಾಂದ್ರೆ ಜಾಸ್ತಿ ನೀರಾಗ್ಬಿಡುತ್ತೆ ಬೆಲ್ಲ ಅಲ್ವಾ. ನೋಡಿ ನಾನು ಇನ್ನು ಸ್ವಲ್ಪ ಹಾಕೋತಾ ಇದ್ದೀನಿ. ಚೆನ್ನಾಗಿ ಅದೆಲ್ಲ ಮೃದುವಾಗಿ ಮಿಕ್ಸ್ ಆಗ್ತಾ ಇರ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು, ಇಲ್ಲಾಂದ್ರೆ ಅಲ್ಲಿ ರವೆ ರವೆ ತರ ಉಳ್ಕೊಂಡ್ಬಿಡುತ್ತೆ, ಮಿಕ್ಸ್ ಆಗಿರಲ್ಲ. ನೋಡಿ ನಾನು ಯಾವ ತರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಅಲ್ಲೇ ಗೊತ್ತಾಗುತ್ತೆ ಉಂಡಿ ಕಟ್ಕೊಳಕ್ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ತೋರಿಸ್ತೀನಿ ನಿಮ್ಗೆ. ನೋಡಿ ಉಂಡಿ ಎಷ್ಟ್ ಚೆನ್ನಾಗ್ ಬರ್ತಾ ಇದೆ, ಸ್ಮೂತ್ ಆಗಿ ಆಗಿದೆ. ನೋಡಿ ಇವಾಗ ಆಲ್ರೆಡಿ ಆಗಿದೆ. ಈ ತರ ಈ ಕಂಟೆಸ್ಟಿ ಬಂದ್ಮೇಲೆ ಸ್ವಲ್ಪ ಹೊತ್ತು ನೆನೆಯಕ್ ಬಿಡೋಣ ಇದನ್ನ. ಹಾಫ್ ಅನ್ ಅವರ್ ಆಗ್ಲಿ 1 ಅವರ್ ಆಗ್ಲಿ, ನಿಮ್ ಟೈಮ್ ನೋಡ್ಕೊಂಡಿಡಿ. ನಾನೊಂದು ಹಾಫ್ ಅನ್ ಅವರ್ ಇಡ್ತಾ ಇದೀನಿ ಅಷ್ಟೇ. ಇದೊಂದ್ ಆಗ್ಲಿ ಸೈಡಿಗೆ ಎತ್ತಿಡೋಣ. ಅವಾಗ್ಲೇ ಹಿಟ್ಟು ಕಲಸಿದ್ವಿ ಅಲ್ವಾ, ಗೋಧಿ ಹಿಟ್ಟು, ಅದನ್ನು ಚೆನ್ನಾಗಿ ನೆನ್ಕೊಂಡಿದೆ. ಇವಾಗ ಎಷ್ಟು ಸ್ಮೂತ್ ಆಗಿ ಬಂದಿದೆ ನೋಡಿ, ಕಾಣಿಸ್ತಾ ಇರ್ಬೋದಲ್ಲ ನಿಮ್ಗೆ. ಈ ಅದಕ್ಕಿದ್ರೆ ಸಾಕು. ಇದು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೋಣ. ಒಂದೇ ಸರಿ ಉಂಡೆ ಮಾಡ್ಕೊಂಡ್ ಇಟ್ಕೊಂಡ್ ಬಿಡೋಣ. ನೋಡಿ ಈ ಚಪಾತಿ ಮಾಡ್ತೀವಲ್ಲ ಅಷ್ಟಿದ್ರೆ ಸಾಕು. ಇದನ್ನು ಅಷ್ಟೇ, ಆಲ್ರೆಡಿ ಇದು ಹಾಫ್ ಅನ್ ಅವರ್ ಆಯ್ತು. ಇದನ್ನು ಉಂಡೆ ಕಟ್ಕೋತಾ ಇದೀವಿ. ಇವಾಗ ಚಪಾತಿ ಹಿಟ್ಟು ಹೆಂಗ್ ಕಟ್ಕೊಂಡಿದ್ವಲ್ಲ ಅದೇ ತರ ಇದು ಅದೇ ಶೇಪಲ್ಲೇ ಕಟ್ಕೋಣ. ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಉಂಡೆ ಆದ್ರೆ ಸಾಕು. ಸೈಡ್ ಇವಾಗ ಹಂಚ್ ಕಾಯಕ್ ಇಟ್ಬಿಟ್ಟು ಒಬ್ಬಟ್ಟು ಮಾಡೋಣ. ನೋಡಿ ಇವಾಗ ಒಳಗೆ ಫಿಲಪ್ ಮಾಡ್ತಾ ಇದೀವಿ. ಚಪಾತಿ ಮಾಡ್ದಂಗೆ ಮಾಡೋದು. ಪೂರಿ ಸೈಜ್ ಇದ್ರೆ ಸಾಕು. ನೋಡಿ ನಾನ್ ಮಾಡಿದೀನಲ್ಲ ಈ ಸೈಜ್ ಸಾಕು. ಇದಕ್ಕೆ ನೋಡಿ ಎಣ್ಣೆ ಹಚ್ಕೋಬೇಡಿ, ಎಣ್ಣೆ ಹಚ್ಕೊಂಡ್ರೆ ಎಲ್ಲ ಸೀದೋಗುತ್ತೆ. ನೋಡಿ ಇವಾಗ ಎಷ್ಟ್ ಚೆನ್ನಾಗಿ ನೋಡಿ ಇವಾಗ ಮತ್ತೆ ನಾವ್ ಇನ್ನೊಂದ್ ರೌಂಡ್ ಮಾಡ್ತಾ ಇದೀವಿ. ಹಬ್ಬ ಅಂದ್ರೆ ಹಾಗೆ ಅಲ್ವಾ, ಎಷ್ಟು ಸಂತೋಷ ಇರುತ್ತೆ ಹಬ್ಬದ ಅಡ್ಗೆ ಊಟ ಮಾಡಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ನಾನ್ ಮಾಡ್ತಾ ಇದೀನಿ ಶೇಂಗಾದ ಹೋಳಿಗೆ. ಅಡಿಗೆ ಮನೆ ಖುಷಿ ಚಾನಲ್ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಒಂದ್ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ದು ಪ್ರೊಫೈಲ್ ಅಲ್ಲಿ ಹೋಗಿ ಒಳ್ಳೆ ಒಳ್ಳೆ ವಿಡಿಯೋಗಳು ಇದಾವೆ, ಚೆನ್ನಾಗಿದ್ದಾವೆ. ನೋಡಿ ಎಷ್ಟ್ ಚೆನ್ನಾಗ್ ಬಂದಿದೆ ಹೋಳಿಗೆ ಎಲ್ಲ, ಸ್ಮೂತ್ ಆಗಿದೆ. ತೋರಿಸ್ತೀನಿ ನಿಮ್ಗೆ ಎಷ್ಟ್ ಸ್ಮೂತ್ ಆಗಿದೆ ಅಂದ್ರೆ ಮಕ್ಳು ತಿನ್ಬೋದು, ಅಷ್ಟ್ ಚೆನ್ನಾಗಿದೆ. ನೋಡಿ ನೋಡ್ತಾ ಇರ್ಬೋದಲ್ಲ, ಅಲ್ಲಿ ನೋಡಿ ಸ್ಮೂತ್ ಆಗಿ ಬಂದಿದೆ. ಓಕೆ ಫ್ರೆಂಡ್ಸ್, ಮನ್ಸಿಟ್ಟು ಅಡಿಗೆ ಮಾಡಿದ್ರೆ ಎಲ್ಲ ಅಡಿಗೆನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.